ಫುಟ್ಪಾತ್ ತೆರವು ಗೊಳಿಸಲು ಫೀಲ್ಡಿಗಿಳಿದ ಮುನ್ಸಿಪಾಲ್ ಕಮಿಷನರ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜೋಡಿ ರಸ್ತೆಯಲ್ಲಿ ವ್ಯಾಪಾರಕ್ಕೆ ಬ್ರೇಕ್. ಚಿಂತಾಮಣಿ ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ರಸ್ತೆಗಳಲ್ಲಿ ಯಾರೂ ವ್ಯಾಪಾರ ಮಾಡಬಾರದು. ಹಬ್ಬದ ವ್ಯಾಪಾರಕ್ಕಾಗಿಯೇ ನಗರದ ಹೃದಯ ಭಾಗವಾದ ಅಂಬೇಡ್ಕರ್ ಭವನದ ಹಿಂಭಾಗದಲ್ಲಿರುವ ಖಾಲಿ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶ ಮಾಡಿಕೊಡಲಾಗುವುದು ಎಂದು ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದರು. ನಗರದ ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದ ಬೀದಿ ಬದಿ ವ್ಯಾಪಾರಿಗಳ ಸಭೆಯಲ್ಲಿ ಮಾತನಾಡಿದರು. ನಗರದಲ್ಲಿ ರಸ್ತೆಗಳ ಫುಟ್ಪಾತ್ ಒತ್ತುವರಿ ಮಾಡಿ ಹಬ್ಬದ ವ್ಯಾಪಾರಕ್ಕಾಗಿ ರಸ್ತೆಗಳನ್ನು ಬಂದ್ ಮಾಡಿ ಸಾರ್ವಜನಿಕರಿಗೆ ಮತ್ತು ವಾಹನಗಳ ಸಂಚಾರಕ್ಕೆ ತೊಂದರೆಯಾಗುತ್ತದೆ. ಹಬ್ಬದ ವ್ಯಾಪಾರಕ್ಕಾಗಿ ಎರಡು ದಿನಗಳ ಕಾಲ ಎಲ್ಲ ವಸ್ತುಗಳ ವ್ಯಾಪಾರಕ್ಕಾಗಿ ಒಂದೇ ಸ್ಥಳದಲ್ಲಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಅವಕಾಶ ಮಾಡಿಕೊಳ್ಳಲಾಗಿದೆ. ಹಬ್ಬ ಮತ್ತು ಇತರೆ ವಿಶೇಷ ದಿನಗಳಲ್ಲಿ ಮಾತ್ರ ಇಲ್ಲಿಗೆ ಸ್ಥಳಾಂತರಿಸಲಾಗುತ್ತದೆ ಎಂದು ತಿಳಿಸಿದರು. ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಡುವುದು ಅಥವಾ ಅವರ ಹೊಟ್ಟೆಯ ಮೇಲೆ ಒಡೆಯುವುದು ನಮ್ಮ ಉದ್ದೇಶವಲ್ಲ. ರಸ್ತೆಗಳಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗಿದೆ. ಹಬ್ಬದ ದಿನಗಳಲ್ಲಿ ಜನರ ಸಂಚಾರವೂ ಜಾಸ್ತಿಯಾಗಿರುತ್ತದೆ. ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡುವ ಉದ್ದೇಶದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಬೀದಿ ಬದಿ ವ್ಯಾಪಾರಿಗಳು ಗೌರವ ಬದುಕನ್ನು ಕಟ್ಟಿಕೊಳ್ಳಲು ಅಗತ್ಯವಾದ ಕ್ರಮಗಳನ್ನು ನಗರಸಭೆ ಕೈಗೊಳ್ಳುತ್ತಿದೆ ಎಂದರು. ಮುಂಬರುವ ಗಣೇಶ ಹಬ್ಬಕ್ಕಾಗಿ ಪಿಒಪಿ ಗಣಪತಿಗಳು, ಬಣ್ಣ ಮತ್ತು ಪರಿಸರಕ್ಕೆ ಹಾನಿ ಉಂಟು ಮಾಡುವ ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸುವ ಗಣಪತಿಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗುವುದು. ಮಣ್ಣಿನ ಗಣಪತಿಗಳನ್ನು ಮಾತ್ರ ಬಳಸಬೇಕು. ಅತಿ ಎತ್ತರದ ಗಣಪತಿಗಳನ್ನು ಸಹ ಕಡಿಮೆ ಮಾಡಬೇಕು ಎಂದು ಮನವಿಯನ್ನು ಮಾಡುತ್ತೇವೆ. ಮೆರವಣಿಗೆ ಹೋಗುವಾಗ ವಿದ್ಯುತ್ ಲೈನ್ ಸಂಪರ್ಕ ಇರುತ್ತದೆ. ಗಣಪತಿ ವಿಸರ್ಜನೆ ಮಾಡುವಾಗ ನೀರು ಕಡಿಮೆಯಾಗಿ ಗಣಪತಿ ಮುಳುಗಿಸಲು ತೊಂದರೆಯಾಗುತ್ತದೆ ಎಂದು ತಿಳಿಸಿದರು. ಎಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, ಶಾಂತಿಯುತ ಹಬ್ಬ ಆಚರಣೆಗೆ ಹಾಗೂ ಸುಗಮ ಸಂಚಾರಕ್ಕಾಗಿ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಹಬ್ಬಗಳ ದಿನಗಳಂದು ವ್ಯಾಪಾರದಿಂದ ಸಾರ್ವಜನಿಕರಿಗೆ ತೊಂದರೆಯಾಗುವುದನ್ನು ಗಮನಿಸಿ ಹೊಸ ವ್ಯವಸ್ಥೆ ಮಾಡಲಾಗಿದೆ. ನಗರದ ನಾಗರಿಕರು ಹಾಗೂ ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಸೂಫಿ ಸಲೀಂ ಮತ್ತು ಪದಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಭಾಗವಹಿಸಿದ್ದರು.
ಬಿಡೋದು ಹಿಂಗ್ ಬಿಡ್ತೀವಿ.
ಅನೌನ್ಸ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ಇಲ್ಲಿಗೆ ಹೋಗ್ಬೇಕು ಅಂತ. ಮತ್ತೆ
ಸರ್, ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಇರೋದು ಹತ್ತು ಹಳೆ ಗಾಡಿನ ಬಿಟ್ಬಿಡಿ ಅಲ್ಲಿ.
ಸಮಸ್ಯೆ ಆಗುತ್ತೆ ಕೇಳಿ. ಈಗ ಹತ್ತು ಜನಕ್ಕೆ ವ್ಯಾಪಾರ ಆಗುತ್ತಪ್ಪ, ಬೇರೆ ಯಾರು ಹೋಗಲ್ಲ.
ಇವಾಗ ಇವ್ರು ಹತ್ತು ಜನ ಹೋದ್ರೆ ಅವ್ರು ಎರಡೇ ಅಂಗಡಿ ಅವ್ರು ಮಾಡ್ಕೊಂತ ಇದ್ರೆ ವ್ಯಾಪಾರ, ನಾವೇನ್ ಮಾಡ್ಬೇಕು?
ಎಲ್ಲ ನೋಡಪ್ಪ, ರೋಡ್ ಮೇಲೆ ಬಿಡಲ್ಲ.
ಇವಾಗ ಹತ್ತು ಅಂಗಡಿ ಆಚೆ ಇದೆಯಲ್ಲ ನಮ್ದು, ನಾವು ಒಳಗಡೆ ನಾವೇ ಅಡ್ಜಸ್ಟ್ ಮಾಡ್ಕೊಂತೀವಿ.
ಇಲ್ಲ ಇಲ್ಲ, ನೀವು ಒಳಗಡೆನೂ ಬೇಡ ನೋಡ್ರಿ, ಏನೋ ಒಂದು ಮಾಡಿದ ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಸ್ವಲ್ಪ ವ್ಯಾಪಾರ ಮತ್ತೆ ಹೋಗುತ್ತೆ. ಹಂಗಾಗಿ ಏನಿದೆ ಕಂಪ್ಲೀಟ್ ರೋಡ್ ಮೇಲೆ ಯಾವ್ದು ಬನ್ನಿ.
ಯಾರಿಗೂ ಅವಕಾಶ ಮಾಡ್ಕೊಡಲ್ಲ.
ಇಲ್ಲ.
ಬಿಡಿ, ಎಲ್ಲೆಲ್ಲಿದ್ರು ಅಲ್ಲೇ ಇರಿ. ರೋಡಲ್ಲಿ ಯಾವುದೇ ಕಾರಣಕ್ಕೆ ಯಾರಿಗೂ ಇಡ್ಸಲ್ಲ. ಹಳಬ್ರು ಇರಲಿ ಹೊಸಬ್ರು ಇರಲಿ ಎಲ್ಲ ಇಲ್ಲಿಗೆ ಬರಬೇಕು. ಮೇನ್ ರೋಡಲ್ಲಿ ಚೋಳ ರೋಡ್ ಡಬಲ್ ರೋಡ್ ಇದೆಯಲ್ಲ, ಆ ರೋಡಲ್ಲಿ ಎಲ್ಲ ಹಬ್ಬದ ದಿವಸ ಮಾತ್ರ. ಹಬ್ಬ ಆದ್ಮೇಲೆ ನೀವು ಎಲ್ಲೆಲ್ಲಿ ಬೇಕೋ ಅಲ್ಲಿ ಇರಿ. ನಿಮ್ಗೆ ಇನ್ನೊಂದು ವ್ಯವಸ್ಥೆ ಮಾಡೋವರೆಗೂ ನಿಮ್ಗೆ ಒಳ್ಳೆ ಕಾಂಪ್ಲೆಕ್ಸ್ ಕಟ್ಸೋಕೆ ವ್ಯವಸ್ಥೆ ಮಾಡ್ತಾ ಇದೀವಿ. ಆವಾಗ ನಿಮ್ಗೆ ಎಲ್ರಿಗೂ ಒಂದೇ ಸರಿ ಶಿಫ್ಟ್ ಮಾಡ್ತೀವಿ ಇಡೀ ಊರ್ದು. ಚಿಕನ್ ಮಟನ್ ಮಾರ್ಕೆಟ್ ಏನಿದಾವೋ ಅದನ್ನ ನಾವು ಓಪನ್ ಮಾಡ್ತಾ ಇದೀವಿ ಇವತ್ತು. ಮಟನ್ ಮಾರ್ಕೆಟ್ಗೆ ಎಲ್ಲ ಅಲ್ಲಿಗೆ ಶಿಫ್ಟ್ ಆಗ್ತಾರೆ ಅವರು, ನಿಮ್ಗೆ ತೊಂದರೆ ಆಗಲ್ಲ. ಈ ಬಾಕ್ಸ್ ಏನಿದೆಯೋ ಈ ಬಾಕ್ಸ್ ಇದ್ರ ಒಳಗಡೆ ಎಲ್ಲರೂ ಬಂದ್ಬಿಡ್ಬೇಕೀಗ. ಹಬ್ಬದ ದಿವಸ ಹಿಂದಿನ ದಿವಸನೇ ನೀವು ಇಲ್ಲಿ ಶಿಫ್ಟ್ ಆಗಬೇಕು. ಅಲ್ಲಿ ಯಾವುದೇ ರೈತರನ್ನಾಗ್ಲಿ ಇನ್ನೊಬ್ಬರನ್ನಾಗ್ಲಿ ನಾವೆಲ್ಲ ಪೊಲೀಸ್ ಸಹಕಾರ ಕೊಡ್ತಾರೆ, ನಾವು ಕೊಡ್ತೀವಿ. ನಿಮ್ಮ ಹೊಟ್ಟೆ ಹೊಡೆಯೋದಿಲ್ಲ, ನಿಮ್ಗೆ ವ್ಯಾಪಾರ ಮಾಡ್ಕೊಳಕ್ಕೆ ಅವಕಾಶ ಕೊಡ್ತೀವಿ. ನೀವು ಸಹ ಎರಡು ದಿನ ನಮಗೆ ಅವಕಾಶ ಕೊಡ್ಬೇಕು, ಆಗ್ಬೋದಾ?
ಇನ್ನೊಂದು K S R T C ಡಿಪೋಕ್ ಆಚೆಗೆ ನಾನು ಅಲ್ಲಿಂದಾನು ಇಳಿದು ಇಲ್ಲಿವರೆಗೂ ಯಾವ್ದು ಒಂದ್ ಗಾಡಿಗೆ ಅವಕಾಶ ಕೊಡಲ್ಲ.
ಎಲ್ಲು
ನಗರಸಭೆ ಬೌಂಡ್ರಿ ಐದು ಕಿಲೋಮೀಟರ್ ಇದೆ, ಒಂದು ಗಾಡಿನ ಹಾಕ್ಸಕ್ ಬಿಡಲ್ಲ, ಆಗ್ಬೋದಾ?
ಓಕೆ ಸರ್.
ಎಲ್ಲ ಕಡೆನೂ ನಾವ್ ಇಡ್ತೀವಿ.
ಯಾಕಂದ್ರೆ ಅಲ್ಲಿ ಬಿಟ್ಬಿಡೋದು, ಬಿಟ್ಬಿಡೋದು.
ಈಗ ನೋಡಿ, ಇನ್ನೂರ ಐವತ್ತು ಜನ ನಮ್ಮ ಸಿಬ್ಬಂದಿ ಇದ್ದಾರೆ.
ಇಲ್ಲ ಸರ್, ಎಲ್ಲ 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 ಓಡಿಸ್ಬಿಡ್ತೀವಿ ಸರ್.
ಇಲ್ಲ ಸರ್, ಬಾಗೇಪಲ್ಲಿ ಸರ್ಕಲ್
ರೋಡ್ ರೋಡ್ ಸೈಡ್
ಹೇಳ್ತಾ ಇದೀವಲ್ಲ, ಎಲ್ಲೂನು ಫುಟ್ಪಾತ್ ಮೇಲೆ ಅವ್ರು ಹಾಕಕ್ಕೆ ನಾವು ಬಿಡೋದಿಲ್ಲ.
ನೋಡಮ್ಮ.
ಅವ್ರನ್ನೆಲ್ಲ ಇಲ್ಲಿ ಕಳ್ಸ್ಕೊಡ್ತೀವಿ.
ರೋಡ್ ಸೈಡ್ ನಾವು ಯಾರು
ನಿಮಗೆ ಅವ್ರು ಹೇಳ್ತಿದ್ದಾರೆ ಅಂದ್ರೆ ನೀವು ಅರ್ಥ
ಇಲ್ಲ ಸರ್, ಅವ್ರು ತುಂಬಾ ಒಳ್ಳೆಯವರು. ಇವಾಗ ಚೆನ್ನಾಗಿ ಕನ್ನಡ
ಹಾ.
ಯಾಕಂದ್ರೆ ನಾವು ಈ ತರ ನೋಡಿದ್ವಲ್ಲ.
ಎಲ್ರಿಗೂ ನಮಸ್ಕಾರ. ಮುಂಬರುವಂತ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಗರದಲ್ಲಿರುವಂಥ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೂ, ವರ್ತಕರಿಗೂ ಮತ್ತು ಸಾರ್ವಜನಿಕರಿಗೆ ನಗರಸಭೆಯ ವತಿಯಿಂದ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಜಂಟಿಯಾಗಿ ಈ ದಿವಸ ಬೀದಿ ಬದಿ ವ್ಯಾಪಾರಸ್ಥರನ್ನ ನಾವು ಕರೆದು ಅವರನ್ನು ಮನವಿ ಮಾಡಿದ್ದೇವೆ. ಈಗಾಗಲೇ ರಸ್ತೆಯಲ್ಲಿ ಏನು ಫುಟ್ಪಾತನ್ನು ಒತ್ತುವರಿ ಮಾಡಿ ಎರಡೂ ಕಡೆ ರೋಡ್ ಬ್ಲಾಕ್ ಮಾಡಿ ಸಾರ್ವಜನಿಕರಿಗೂ ಮತ್ತು ವಾಹನಗಳಿಗೆ ತೊಂದರೆ ಆಗ್ತಿತ್ತು. ಅದನ್ನು ತಪ್ಪಿಸ್ಲಿಕ್ಕೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಆಡಳಿತಾಧಿಕಾರಿಗಳು ಹಾಗೂ ಎ ಎಸ್ ಪಿ ಸಾಹೇಬರ ಆದೇಶದಂತೆ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ರೈತರು ತರಂಥ ಹೂವು, ಹಣ್ಣು ಮತ್ತು ಏನೇನು ಇದೆಯೋ ಎಲ್ಲವನ್ನೂ ನಾವು ಅಂಬೇಡ್ಕರ್ ಭವನದ ಹಿಂದ್ಗಡೆ ಇರುವಂಥ ಖಾಲಿ ಜಾಗಕ್ಕೆ ಈಗಾಗಲೇ ಕ್ಲೀನ್ ಮಾಡಿಸ್ತಾ ಇದೀವಿ. ಅಲ್ಲಿ ಏನು ಸೌದೆ ಮಂಡಿ ಇತ್ತು ಆ ಜಾಗಕ್ಕೆ. ಸೊ ಎಲ್ಲರೂ ಸಹ ಎರಡು ದಿನ, ಹಬ್ಬದ ಮುಂದಿನ ದಿವಸ ಮತ್ತು ಹಬ್ಬದ ದಿವಸ ಎಲ್ಲರೂ ಸಹ ಇಲ್ಲಿ ಬಂದು ಇಲ್ಲೇ ಸಹ ವ್ಯಾಪಾರ ನಡೆಯುತ್ತೆ. ಎಲ್ಲ ಸಾರ್ವಜನಿಕರು ಸಹ ಒಂದು ಕಡೆ ನಿಮಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಮತ್ತು ಪೂಜಾ ಸಾಮಾನುಗಳು ಒಂದೇ ಇದರಲ್ಲಿ ದೊರಕುತ್ತದೆ. ಎಲ್ಲರೂ ಸಹ ಇಲ್ಲಿ ತಗೋಬೋದು. ಬೀದಿ ಬದಿಯಲ್ಲಿ ಯಾವುದೇ ಕಾರಣಕ್ಕೂ ನಗರದಲ್ಲಿ ಯಾವುದೇ ರಸ್ತೆಯಲ್ಲಿ ಹಬ್ಬದ ದಿನಗಳಲ್ಲಿ ಮತ್ತು ವಿಶೇಷ ದಿನಗಳಲ್ಲಿ ನಾವು ಇಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಕಾರಣ ಇಷ್ಟೇ, ಎಲ್ಲ ಕಡೆಯೂ ಜನ ಓಡಾಡ್ತಾ ಇದ್ದಾರೆ, ವಾಹನಗಳ ದಟ್ಟಣೆ ಇದೆ ನಗರದಲ್ಲಿ ಬೆಳೀತಾ ಇರೋದ್ರಿಂದ ತೊಂದರೆ ಆಗ್ಬಾರ್ದು. ಒಂದೇ ಉದ್ದೇಶದಿಂದ ನಾವು ಏಕಗವಾಕ್ಷಿ ಪದ್ಧತಿಯಾಗಿ ಇಲ್ಲಿಗೆ ನಾವು ಶಿಫ್ಟ್ ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಪೂರ್ಣವಾಗಿ ನಮ್ಮ ಎ ಎಸ್ ಪಿ ಸಾಹೇಬರು ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಸಹ ಸಹಕಾರ ಕೊಡ್ತಾ ಇದ್ದಾರೆ. ವರ್ತಕರು ಮತ್ತು ನಾಗರಿಕರು ಇದರ ಸದುಪಯೋಗ ಪಡ್ಕೋಬೇಕು ಮತ್ತು ನಮ್ಮ ಜೊತೆ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿಯಾಗಿ ಮುಂಬರುವಂತ ಪಿ ಒ ಪಿ ಗಣಪತಿಗಳನ್ನು ಸಂಪೂರ್ಣವಾಗಿ ತಾಲೂಕು ಆಡಳಿತ, ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಈಗಾಗಲೇ ರದ್ದು ಮಾಡಲಿಕ್ಕೆ ನಾವಾಗಲೇ ಡಿಸಿಷನ್ ತಗೊಂಡಿದ್ದೀವಿ. ಪಿ ಒ ಪಿ ಗಣಪತಿ ಮತ್ತು ಪರಿಸರಕ್ಕೆ ಹಾನಿ ಉಂಟಾಗುವಂತಹ ಕೆಮಿಕಲ್ ಉಪಯೋಗಿಸಿ ಮಾಡಿದಂಥ ಬಣ್ಣಗಳಲ್ಲಿ ಉಪಯೋಗಿಸಿದಂಥ ಗಣಪತಿಗಳನ್ನು ನಾವು ಸಂಪೂರ್ಣವಾಗಿ ನಿಷೇಧ ಮಾಡಿದ್ದೇವೆ. ಮಣ್ಣಿನ ಗಣಪತಿಗಳನ್ನು ಮಾತ್ರ ನೀವು ಬಳಸಬೇಕಾಗ್ತದೆ ಮತ್ತು ಅತಿ ಎತ್ತರದ ಗಣಪತಿಗಳಿಗೂ ಸಹ ಮಾಡಬೇಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಯಾಕಂತಂದ್ರೆ ಮುಂದೆ ಪ್ರೊಸೆಷನ್ ಹೋಗ್ಬೇಕಾದ್ರೆ ಲೈನ್ಸ್ ಇರ್ತವೆ, ಮತ್ತೆ ಮಳೆ ಇದ್ದ ನೀರು ಕಡಿಮೆ ಆಗ್ತದೆ, ಮುಳುಗ್ಲಿಕ್ಕೂ ಸಹ ಅವಕಾಶ ಆಗದಂಥ ಸಂದರ್ಭ ಬರ್ತದೆ. ಆದಷ್ಟು ಶ್ರದ್ಧಾಭಕ್ತಿಯಿಂದ ಹಬ್ಬನ ಆಚರಿಸೋಣ, ಸಣ್ಣದಾದಂಥ ಗಣಪತಿಗಳನ್ನ ನೀಡೋಣ, ಆದಷ್ಟು ಮಣ್ಣಿನ ಗಣಪತಿಗಳನ್ನ ಇಟ್ಟು ಭಗವಂತನ ಕೃಪೆಗೆ ಎಲ್ಲರೂ ಭಾಗವಹಿಸೋಣ ಅಂತ ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ. ನಾವು ಯಾವುದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರಿಗಾಗ್ಲಿ ವರ್ತಕರಿಗಾಗ್ಲಿ ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾ ಇದೀವಿ, ನಾವು ಯಾರು ಹೊಟ್ಟೆನೂ ಹೊಡೆಯೋದಿಲ್ಲ, ಯಾರಿಗೂ ತೊಂದರೆ ಕೊಡೋದಿಲ್ಲ. ಈಗಾಗಲೇ ಮಾನ್ಯ ಸಚಿವರು ಸಹ ಅದೇ ಹೇಳಿದ್ದಾರೆ. ಅವರಿಗೆ ಗೌರವಧನ ಬದುಕು ಕಟ್ಕೊಳ್ಳಿಕ್ಕೆ ಈಗಾಗಲೇ ಎಲ್ಲ ರೂಪುರೇಷೆಗಳನ್ನ ನಾವು ಮಾಡಿದ್ದೇವೆ. ನಾಗರಿಕರು ಮತ್ತು ವಾಹನ ದಟ್ಟಣೆ ಇರೋದ್ರಿಂದ ಹಬ್ಬದ ಪ್ರಯುಕ್ತ ಮಾತ್ರ ಎರಡು ದಿನಗಳ ಕಾಲ ಅವರನ್ನು ಇಲ್ಲಿಗೆ ನಾವು ಸ್ಥಳಾಂತರಿಸ್ತಾ ಇದೀವಿ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಇಲ್ಲಿ ಸ್ಥಳಾಂತರಿಸ್ತೀವಿ. ಮಿಕ್ಕಿದ ದಿನಗಳಲ್ಲಿ ಅವರು ಎಲ್ಲೆಲ್ಲಿ ಇದ್ದಾರೆ ಅಲ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅವರನ್ನು ಅಲ್ಲಿ ಎಲ್ಲೆಲ್ಲೇ ಅವರ ಒಂದು ವ್ಯಾಪಾರ ವಹಿವಾಟುಗಳನ್ನ ಮುಂದಿನ ಆದೇಶವರೆಗೂ ನಡೆಸ್ಕೋಬಹುದು. ಮಾರ್ಕೆಟ್ ಇದೆ, ಅಲ್ಲಿ ಯಾರೂ ಸಹ ಹೋಗ್ತಾ ಇಲ್ಲ. ಮಟನ್ ಮಾರ್ಕೆಟ್ ನಾವು ಈಗಾಗಲೇ ತೆರವು ಓಪನ್ ಮಾಡ್ತಾ ಇದೀವಿ. ಅಲ್ಲಿ ಹೋಗಿ ನೀವು ಗೌರವಯುತವಾಗಿ ಈ ನಗರಕ್ಕೆ ಬರಬೇಕಾದಂಥ ನಗರಸಭೆ ಟ್ಯಾಕ್ಸಸ್ ಏನಿದೆ ಅದನ್ನು ಪೇ ಮಾಡಿಕೊಂಡು ನೀವು ಒಂದು ಕಡೆ ಎಲ್ಲ ಮಟನ್ ಚಿಕನ್ ಅಂಗಡಿಗಳನ್ನ ಅಲ್ಲಿ ಹೋಗ್ಬೇಕಂತ ಅವರಲ್ಲಿ ನಾನು ಮನವಿ ಮಾಡ್ತೇನೆ.
ಸರ್, ಅವ್ರ ದಾರಿ ತೋರಿಸಿ.
ಏನಿಲ್ಲ, ಈಗಾಗಲೇ ನಾಲ್ಕೈದು ದಿವಸದ ಹೇಳಿದ್ವಿ, ಅವ್ರಿಗೂ ಸಹ ಗೊತ್ತಿದೆ. ಅನಧಿಕೃತವಾಗಿ ಯಾವುದೇ ತೆರಿಗೆ ಪಾವತಿಸದೆ ಇಷ್ಟು ದಿನ ಅವರು ಎಂಜಾಯ್ಮೆಂಟ್ ಅಲ್ಲಿದ್ದಾರೆ. ಸೊ ನಗರಸಭೆ ಅಂಗಡಿ ಮಳಿಗೆಗಳನ್ನ ಓಪನ್ ಮಾಡಿದೀವಿ, ನೀವು ಅಲ್ಲಿ ಹೋಗ್ಬೋದು. ನಿಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಸಹ ಕೊಡ್ಲಿಕ್ಕೆ ನಾವು ಬದ್ಧವಾಗಿದ್ದೇವೆ.
ಕಟ್ಟಿಗೆ ಮನೆ.
ಅವರು ಪಾಪ ಗೌರವಯುತವಾಗಿ ಅವರೇ ತೆರವುಗೊಳಿಸ್ಕೊಳ್ತಾ ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೇವೆ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ದಿನ ವರಲಕ್ಷ್ಮಿ ಹಬ್ಬದ ಬಗ್ಗೆ ನಾವು ಎಲ್ಲ ರೋಡ್ ಸೈಡ್ ಅಂಗಡಿಗಳು ಮತ್ತು ಬೇರೆ ಫ್ಲವರ್ ಮಾರ್ಕೆಟಲ್ಲಿ ಅಂಗಡಿ ಇದೆ, ಅವ್ರದ್ದು ಎಲ್ಲರ ಜೊತೆ ನಾವು ಮೀಟಿಂಗ್ ಮಾಡಿದ್ದೀವಿ, ಡಿಸ್ಕಷನ್ ಮಾಡಿದ್ದೀವಿ. ಅಂದರೆ ಮುಂಚೆ ನಾವು ನೋಡಿದ್ದೀವಿ, ಆ, ಈ ಥರ ತೊಂದರೆ ಆಗ್ತಾ ಇದೆ ಪಬ್ಲಿಕ್ಗೆ ಮತ್ತು ಟ್ರಾಫಿಕ್ ವ್ಯವಸ್ಥೆಗೆ ಕೂಡ ಸಮಸ್ಯೆ ಆಗ್ತಾ ಇದೆ ಟೌನಲ್ಲಿ. ಈ ಕಾರಣ ಬಗ್ಗೆ ನಾವು ಪುರಾಯುಕ್ತ ಅವರ ಜೊತೆ ಮತ್ತು ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ನಾವು ಈ ಥರ ಡಿಸ್ಕಷನ್ ಮಾಡಿದ್ದೀವಿ ಕಿ ಎಲ್ಲ ಅಂಗಡಿಗೆ ಅಲ್ಲಿ ಅಂಬೇಡ್ಕರ್ ಭವನ್.
ಸರ್, ಅದು ನಮಗೆಲ್ಲ ಮಾತಿಲ್ಲ ಸರ್. ಅದು ನಮ್ಮ ಯಾಕೆ ಇಲ್ಲ ಇಲ್ಲ ಮ ನಮ್ಮ ಮಾತು ಎಲ್ಲ ಇಲ್ಲ, ನಿಮ್ಮ ಸರಿ ಇದ್ದಾರೆ.
ಮತ್ತೆ ಸುಮ್ ಸುಮ್ಮನೆ ಮಿನಿಸ್ಟರ್ ಹತ್ರ ಹೇಳೋದನಕ್ಕೆ ಪೊಲೀಸ್ ಕ್ವಾರ್ಟರ್ಸ್ ಬರುತ್ತೆ, ಇಲ್ಲಿ ಬರುತ್ತೆ, ಈಗ ಇಲ್ಲಿ ಮಾಡ್ತೀವಿ, ಅವ್ರಿಗೆ ಜಾಗ ಇಲ್ಲ ಈಗ.
ಇಲ್ಲ ಸರ್, ಪೊಲೀಸ್ ಕೊಟ್ಟಾರ ಸರ್. ಹೌದು, ಆಯಿತು ಆಯಿತು ಆಯ್ತು, ಮಾ ಮಾಡಿಕೊಡ್ತೀವಿ ಸರ್. ನಮ್ಗೆ ಯಾಕಂದರೆ ಇವಾಗ ನೋಡಿ, ಇದು ಎತ್ತೀವಿ ಹಾಕತ್ತೆ, ನಮಗೆ ಸ್ವಲ್ಪ ಟೈಮ್ ಕೊಡಿ ಸರ್, ನಾವು ಎತ್ತಿ ಬಿಡ್ತೀವಿ ಸರ್.
ಟೈಮ್ ಇಷ್ಟ ಹೇಳಿ ಯಜಮಾನ್ರೆ, ಕೇಳಿ.
ಇರಲ್ಲ ಸರ್, ಇರಲ್ಲ. ನೀವು ಹೇಳ್ತಾ ಇದ್ರೆ ಎತ್ಬಿಡ್ತೀವಿ.
ಟೈಮ್ ಕೊಡೋಕ್ಕೆ ಬೇರೆ ಬೇರೆ ಕೆಲಸಗಳಿದಾವೆ, ನಮ್ಗೆ ಟೈಮ್ ಕೊಡೋಕ್ಕಾಗಿ ಕೊಟ್ಟಿರೋ ಸಾಕು. ಇಷ್ಟು ದಿವಸ ನೀವು ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿ ಎಂಜಾಯ್ ಮಾಡಿದ್ದೀರಾ, ಆಯ್ತು ತೆಗೀರಿ.
ಯಾರೂ ಕೇಳಿಲ್ಲ, ನಾವು ಕೊಡಲಿಲ್ಲ ಸರ್, ಅಷ್ಟೇ.
ಅದಕ್ಕೆ ಇವಾಗ ಹೇಳ್ತಾ ಇದೀವಲ್ಲ, ತೆಗೀರಿ.
ಆಯಿತು, ತೆಗ್ತೀವಿ ಸರ್, ತೆಗ್ ತೆಗ್ತೀವಿ ಸರ್, ತೆಗ್ತಾ ಇದ್ದೀವಿ, ತೆಗ್ತಾ ಇದ್ದೀವಿ ನೋಡಿ, ತೆಗ್ತಾ ಇದ್ದೀವಿ ಸರ್.
ಮೂರು ದಿವಸನೇ ಹೇಳಿದ್ರೆ ತೆಗಿಬೇಕಂತ ತೆಗ್ದಿಲ್ಲ, ಈಗ ತೆಗೀರಿ. ಮಾಡಿ ಮಿನಿಸ್ಟರ್ ಮಾಡಿ, ಮಿನಿಸ್ಟರ್ ಮಾಡಪ್ಪ. ನಿನಗೆ ತಾನೇ ಹೇಳಿರೋದು ಮಿನಿಸ್ಟ್ರು.
ಕೇಳಿಲ್ಲ ನಾವು ಕೊಡ್ತಾ ಇದ್ದೆ ನಾವು.
ಹಾಂ, ನೀವು ಇಷ್ಟು ದಿವಸ ಎಂಜಾಯ್ ಮಾಡಿದ್ದೀರ ಚೆನ್ನಾಗಿ.
ಯಾರು ಯಾರು ನಮ್ಗೆ ಕೇಳಿಲ್ಲ, ನಾವು ಕೊಡ್ತಾ ಇದ್ದೀವಿ ಸರ್.
ಅದಕ್ಕೆ ಈಗ ಡಿಸ್ಕಷನ್ ಬೇಡ, ಕ್ಲೀನ್ ಮಾಡಿ ಮಾಡಿ
ಆಯಿತು, ಎತ್ತೀವಿ ಸರ್, ಆಯಿತು, ಎತ್ತೀವಿ. ಇವ್ರು ನೆನ್ನೆ ನೆನ್ನೆ ಹೇಳಿದ್ದು ನಾವು ಎತ್ತಿ ನಿಮ್ಗೆ ಹೇಳಿಲ್ವಾ? ಏನನ್ನ ನಿಮ್ಮ ಬೇರೆ ಮಾತು ಏನನ್ನ ಹೇಳಿದ್ರು?
ಬೇಗ ಎತ್ತಿ ಮಾಡ್ತಾರೆ.
ಹಿಂಗೆ ಪುಳ್ಳೆ ಇಟ್ಕೊಂಡಿದ್ರೆ ನಮ್ಗೆ ಟೈಮ್ ಇಲ್ಲ.
ಇಲ್ಲ, ಎತ್ತೀವಿ ಸರ್, ಆಯ್ತು. ನೋಡಿ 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 ನೋಡಿ, ಖಾಲಿ ಮಾಡ್ತಾ ಇದ್ದೀವಿ.
ನೀವು ಒಂದೊಂದು ಪುಳ್ಳೆ ಇಟ್ಕೊಂಡಿದ್ರೆ ಅರ್ಧ ಒಂದು ಮೂರು ವರ್ಷ ಆಗುತ್ತೆ. ನೋಡಪ್ಪ, ನೀವು ಜನನ ಕರ್ಸ್ಕೊಂಡು ಮಧ್ಯಾಹ್ನ ಒಳಗಡೆ ಖಾಲಿ ಮಾಡಿ.
ಆಯಿತು ಆಯಿತು, ಈಗ ಮಧ್ಯಾಹ್ನ ನೋಡಿ, ಇನ್ನೊಂದು ದಿವಸ ಖಾಲಿ ಮಾಡಿಬಿಡ್ತೀವಿ.
ಓ, ಹಂಗೆಲ್ಲ ಆಗೋದಿಲ್ಲ, ಮಧ್ಯಾಹ್ನ ಒಳಗಡೆ ಮಾಡಿ.
ಇರಲ್ಲ ನಿಮಗೆ ಇಲ್ಲಿ, ಇಡ್ಸಲ್ಲ, ಇಲ್ಲಿ ಎತ್ತಿ ಇಟ್ಬಿಡ್ತೀವಿ ಸರ್.
ಐದು ದಿನ ಆಗಿದೆ ನಿಮ್ಗೆ ಹೇಳಿ, ಇನ್ನೂ ತೆಗ್ದಿಲ್ಲ ನೀವು. ಹೊರಗಡೆ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ ತೆಗೀರಿ.
ಆಯಿತು ಸರ್, ತೆಗ್ದುಬಿಡ್ತೀವಿ. ನೀವು ಹೇಳ್ತಾ ಇದ್ರೆ ತೆಗ್ತೀವಿ ಅಂತ ಹೇಳ್ತಾ ಇದ್ದೀವಿ, ತೆಗೆದ್ಬಿಡ್ತೀವಿ.
ಹಾಂ, ನೀನು ಒಂದು ವಾರ ಟೈಮ್ ಕೊಡೋ, ಮೂರು ದಿನ ಕೊಡೋಕ್ಕಾಗಲ್ಲ. ಈಗಾಗಲೇ ಐದು ದಿನ ಕೊಟ್ಟಿದ್ದೀವಿ ಅಲ್ಲಿರೋ.
ಭಾನುವಾರ ಸಾಯಂಕಾಲ ಬಂದು ಹೇಳಿರೋದು, ಭಾನುವಾರ ಹೇಳಿರೋದು, ಶನಿವಾರ.
ಹಾಂ ನೋಡಪ್ಪ, ಇದು ನಿಮ್ಮದಲ್ಲ.
ಈಗ ಇಬ್ರು ಬರೋದ್ರಿಂದ ನಾಲ್ಕು ಜನ ಕರೆಸಿ ಬೇಗ ಹೂನಪ್ಪ ಮಾಡ್ಬೇಕಪ್ಪ, ಏನ್ ಮಾಡಕ್ಕಾಗುತ್ತೆ?
ಎಷ್ಟು ಬೇಕಾದ್ರೆ ಅಷ್ಟು ಬೇಕು ಮಾಡಿ ಇಲ್ಲಿಗೆ ನೋಡೋಣ. ಜಸ್ಪ ಇಲ್ಲಿಗೆ ಕರಿಯಪ್ಪ ಇಲ್ಲಿಗೆ ಯಾರೋ
ಚಿಕ್ಕಬಳ್ಳಾಪುರ ಬಂದು ಫಿಕ್ಸ್ ಮಾಡಿದ್ರು ಸರ್. ಅದು ಐದು ಜನ ಫಿಕ್ಸ್ ಮಾಡವ್ರೆ, ಒಂದೊಂದು ಸಾವಿರ ರೂಪಾಯಿ ಫಿಕ್ಸ್ ಮಾಡೋರು ಹೋಗಿದ್ರೆ ನಾವು ಹಾಕ್ತಾ ಇದ್ದೀವಿ.
ಇವರೇ ಅವ್ರದ್ದಲ್ಲ ಈ ಜಾಗ, ಹಂಗೆಲ್ಲ ಹೇಳಕ್ ಬರಬೇಡಿ ನೀವು. ನಾನು ಹೇಳ್ತಾ ಇದ್ದೀನಿ ತೆಗೀರಿ, ಅವ್ರನ್ನ ನನಗೆ ಮಾತಾಡಕ್ಕೆ ಹೇಳಿ.
ಆಯಿತು ಸರ್. ಇಲ್ಲ ಸರ್, ಬೇರೆ ಯಾವ ಬ್ಯಾಂಕ್ ಹೋಗ್ತಾ ಹೋಗ್ತಾರೆ.
ಹಾಂ, ಯಾರೋ ಫೋನ್ ಮಾಡ್ಕೊಡಪ್ಪ. ಮತ್ತೆ ಖಾಲಿ ಮಾಡು, ಸುಮ್ಮನೆ ನಾಟಕ ಬೇಡ.
ಅವರು ಆಧಾರ್ ಕಾರ್ಡ್ ಎಲ್ಲ ತಗೊಂಡು ಹೋಗೋರು.
ಅಲ್ಲಿ ಕ್ಲೋಸ್ ಮಾಡ್ಸಕ್ಕೆ ಹೇಳ ಅಲ್ಲೇ.
ರಸೀದಿಲ್ಲ, ಫಿಕ್ಸ್ ಮಾಡ್ತಾ ಮತ್ತೆ ಕೊಡ್ತೀವಿ ಸರ್, ಅವ್ರು ಕೊಡ್ತಾ ಇದ್ದೀವಿ. ಇಲ್ಲ ಸರ್, ಏನು ಅಂತದೇನಿಲ್ಲ ಸರ್.
ಯಜಮಾನ್ರ, ನಿನ್ನ ಹತ್ರ ಏನಾದ್ರು ಇದ್ರೆ ಕೊಟ್ರೆ ಅವ್ರು ಅದ್ರ ಬಗ್ಗೆ ಮಾಡ್ತಾರೆ.
ಇಲ್ಲ ಇಲ್ಲ, ಏನಿಲ್ಲ.
ಏನಿಲ್ಲ ಅಂದ್ರೆ ನೀನು ಬ್ಯಾಂಕ್ನವ್ರಿಗೆ ಕಟ್ಟಿ ಏನೋ ಕೊಟ್ರೆ ಅವ್ರು ಪರಿಶೀಲನೆ ಮಾಡ್ತಾರೆ.
ಈಗ ನೋಡು, ನಮ್ಮ ಜಾಗದಲ್ಲಿ ಅವ್ರವ್ರ ತಗೊಂಡ ಪ್ಲಾಟ್ ಹೇಳ್ತೀನಿ ಅವ್ರಿಗೆ, ಅವ್ರಿಗೆ ನೋಟಿಸ್ ಕೊಡ್ತೀನಿ ಬಿಡು.
ಕಮಿಷನರ್ ಅವ್ರೆ, ಅರ್ಥ ಆಯ್ತೇನಪ್ಪ? ಅವ್ರು ಅವ್ರು ಅವ್ರನ್ನ ಕರೆಸಿ ಚೆಕ್ ಮಾಡಿ ಹೇಳ್ತಾರೆ.
ಆಗ್ಬೋದು ಆಗ್ಬೋದು ಆಗ್ಬೋದು, ಅಷ್ಟೇನಿಲ್ಲ ಸರ್. ಆಯಿತು, ನಾವು ಮಾಡಿಕೊಡ್ತೀವಿ ಸರ್.
ಇದು ಕೂಡ ಸಹ ಖಾಲಿ ಮಾಡ್ಬೇಕು.
ಇದು ಇದು ಏನೋ ಸ್ವಲ್ಪ ಟೈಮ್ ಕೊಡಿ ಸರ್, ಮಾಡಿಕೊಡ್ತೀವಿ. ನೀವು ಇವಾಗ ನೀವು ಹೇಳ್ತಾ ಇದ್ದೀವಿ, ಇದು ಖಾಲಿ ಮಾಡ್ತೀವಿ, ಆಮೇಲೆ ನೆಕ್ಸ್ಟ್ ಖಾಲಿ ಮಾಡ್ತೀವಿ.
ಯಾವ ಟೈಮ್ ಇಲ್ಲ,
ಯಾಕಂದರೆ ತಗೊಳ್ಳೋ ನಮಗೆ ಜಾಗ ಅರ್ಜೆಂಟ್ ನಮ್ಗೆ ಯಾವ್ದು ಸಿಕ್ಕೋದೇನಿಲ್ಲ ಸರ್.
ಎಲ್ಲ ಖಾಲಿ ಮಾಡ್ಬೇಕು ಅಂತ ಹೇಳ್ತೀನಿ.
ನೀವು ಹೇಳ್ತಾ ಇದ್ರೆ ಮಾಡ್ಕೊಡ್ತೀವಿ ಸರ್. ನಾವು ಮಾಡೋಣ ಹೇಳ್ತಾ ಇಲ್ಲ ನಿಮಗೆ.
ಸರಿ, ನಿನ್ನಿಷ್ಟ. ನಾನು
ಇಲ್ಲ, ರಾತ್ರಿ ನಿಮ್ಮವ್ರು ಯಾರೋ ಬಂದಿದ್ರೆ ಆಗಲ್ಲ ಅಂತ ಇದ್ರು. ಇದ್ದೆ ನಾನು ಅವಾಗ ಅಲ್ಲೇ, ನಾನು ಅವಾಗ ಅಲ್ಲೇ ಇದ್ದೆ.
ಬಂದಿದ್ರು ನಿಮ್ಮವರೆಲ್ಲರೂ.
टाइम दिए क्या बोलती ना, वो ऐसा करा तो होता नहीं।
ಜೈ. किसा भाड़ा बन रही तुम्हें?
भाड़ा नहीं भाई, ये बैंक को कर को भोको है। उन्हें बैंक वाला मैनेजर क्या बोलेगा तो नहीं तुम एक काम करो, भाड़ा बनो हमारे निकल लो ये जगह को, वो जगह नहीं।
ये पहले से निकाल लेते।
मैं क्या करूँ, उठा तो बोल रही इन्हें एकदम एक लगा तो वो है क्या ये है समझ के लिए आने उसे।
ಒಳಗಡೆ ಹಾಕೋ. ಫ್ರೂಟ್ಸ್ ಅಂಗಡಿ ತೆಗೆ. ಏ ಒಳಗಡೆ ಹಾಕಪ್ಪ, ಒಳಗಡೆ ಇಟ್ಕೋ. ಎಲ್ಲ ಪೂರ್ತಿ ಅದು ಪೂರ್ತಿ ನೀನು ಅಂಗಡಿ ಒಳಗಡೆ ಹಾಕು. ಏ ತೆಗಿಯಪ್ಪ ಹಿಂದೆ. ಏ ಗಾಡಿ ತೆಗೀದು. ಏ ಒಳಗಡೆ
ಈ ಬಂಡಿ ಹೋಗ್ಬಿಡ್ಲಿ ಒಳಗಡೆ, ಈ ಬಂಡಿ ಹೋಗ್ಬಿಡ್ಲಿ.
ಈಗ
ಆರಾಮಾಗಿ
ಯಾವ್ದು ಪಾರ್ಕಿಂಗ್ ಮಾಡೋದು ತೆಗೀರಿ ನಾವು.
ಒಳಗಡೆ ಇರ್ಬೇಕು.
ಎತ್ಕೊಂಡ್ಬಿಡ್ರಿ ಬಂಡಿ, ಬಂಡಿ ಒಳಗಡೆ ಎತ್ಕೊಂಡ್ಬಿಡ್ರಿ. ಏ ಕ್ಯಾಕ್ ಬರೋದ ಹಾಜಿನ?
ಇಮ್ರಾನ್ ಸರ್.
ಏ ಬಾಯ್ ಇಮ್ರಾನ್, ಬಾಯ್ ಕೊಡ್ತೀನಿ.
ಬಿಡಿ ಬಿಡಿ ಸರ್, ತೆಗಿತೀನಿ.
ಉದ್ದ ಐತೆ ನೈಟ್.
ಫುಲ್ ಆಗೈತಪ್ಪ ನಿಂಗೆ ಇವತ್ತು.
ಪ್ರೀತಿಯಿಂದ ತಗ್ಸ್ತಾ ಇದ್ದಾರೆ, ಪ್ರೀತಿಯಿಂದ ಅದೇ ರೀತಿಯಲ್ಲಿ ಕೆಲಸ ಮಾಡಿ ಅಂತ.
ಈ ಲೈಟ್ ಬಿಚ್ಕೋ.
ತೆಗಿ, ಅವ್ನ್ ನಾಲ್ಕು ತೆಗಿ. ತೆಗಿತಾ ನೋಡಿ ಈಗ. ತೆಗಿತಾನೆ.
मेहनत ज़्यादा है भी हमारे कमिश्नर के, मेहनत ज़्यादा है हमारे कमिश्नर की, मेहनत ज़्यादा है।
ಸುಮ್ಮನೆ ಗಾಡಿ ನಿಲ್ಸ್ಕೊಳ್ಳೋದು ವೇಸ್ಟ್ ಆಗಿ. ಯಾರು ನಮ್ಮದು ವೇಸ್ಟ್ ಗಾಡಿ ನಿಲ್ಲಿಸ್ಕೊಳ್ಳೋದು? ಫ್ರಂಟ್ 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 ಸೈಡ್.